Program ಇತ್ತು ಬ್ಲೇಡ್ ರಾಜ ಅಂತ. ಅಂದರೆ ಫಿಗರ್ ಔಟ್ ಮಾಡ್ತಾಯಿದ್ರು ಯಾರನ್ನ ಹಾಕಿದ್ರೆ ಶೋ ಚೆನ್ನಾಗಿ ಬರುತ್ತೆ ಅಂತ, because it was a prime time show. So ಆಯಿತು, ಶ್ರೀನಿ ಕೈಲಿ ಮಾಡಿಸಿದ್ರೆ ಹೆಂಗಿರುತ್ತೆ, ಒಂದು we we did the trial run. ಅವಾಗೆಲ್ಲ ಟ್ರಯಲ್ಸ್ ಮಾಡ್ತಾಯಿದ್ವಿ ಆನ್ ಏರ್ ಹೋಗೋಕೆ ಮುಂಚೆ. ಆಮೇಲೆ ನಮ್ಮ ನಮ್ಮ radio ಸ್ಟೇಷನಲ್ಲಿ ಏನಿತ್ತು ಅಂದರೆ, we were the only one channel twenty four bar seven ಲೈವಲ್ಲಿ ಇದ್ದಿದ್ದು. ಸಾಕಷ್ಟು radio ಸ್ಟೇಷನ್ಸಲ್ಲಿ ಅಟ್ಲೀಸ್ಟ್ ಒಂದು ಹದಿನೈದು ನಿಮಿಷ ಮುಂಚೆ ರೆಕಾರ್ಡ್ ಮಾಡೋರು, ಹತ್ತು ನಿಮಿಷ ಹದಿನೈದು ನಿಮಿಷ ಮುಂಚೆ ರೆಕಾರ್ಡ್ ಮಾಡೋರು. ನಮ್ಮದು ಒಂದೇ radio ಸ್ಟೇಷನ್ ಲೈವ್ ಇದ್ದಿದ್ದು. ಸೊ ಅಲ್ಲಿ ಲೈವ್ ಕಾಲರ್ಸ್ನ ಹ್ಯಾಂಡಲ್ ಮಾಡೋದು ಒಂದು ಅದೊಂದು ಟ್ಯಾಲೆಂಟಲ್ಲಿ ಹ್ಯಾಂಡಲ್ ಮಾಡಬೇಕಾಗಿತ್ತು. ಅದು ಸಖತ್ ಕಷ್ಟ, ಅದು ಯಾರು ಬೈದು ಬಿಟ್ರೆ ಅಂತ. ಸೊ ಅದನ್ನ ಹೆಂಗೆ ಹ್ಯಾಂಡಲ್ ಮಾಡೋದು? So it you have to be more funny, very ಇನ್ಸ್ಟೆಂಟಾಗಿ ಹೆಂಗೆ ಹ್ಯಾಂಡಲ್ ಮಾಡೋದು ಕಾಲರ್ಸ್ನ ಅಥವಾ ಮಾತಾಡೋದು. That was big challenge, but ತುಂಬ ಚೆನ್ನಾಗಿತ್ತು. ರೇಡಿಯೋಲಿ ನಾನು ನಿಜವಾಗ್ಲೂ ನನಗೆ ಇವಾಗಲೂ ನೆನಪಿದೆ, ನಾವು ಹೋಗ್ತಾನೆ ಇರಲಿಲ್ಲ ಆಫೀಸ್ ಬಿಟ್ಟು, ಇದ್ದಿದ್ದು ಒನ್ ಅವರ್ ಕೆಲಸ ಅಷ್ಟೇ ಅಲ್ಲಿ, ಬಟ್ ಇಡೀ ದಿನ ಅಲ್ಲೇ ಇರ್ತಾಯಿದ್ವಿ. Because ಏನೋ ಕಲಿಬೇಕು ಅನ್ನೋ ಒಂದು ಉತ್ಸಾಹ ಇರೋದು. ಒಂದಿನ ಏನೋ ನಮ್ಮ ಸ್ಟೇ radio ಸ್ಟೇಷನಿಂದ ಅಪ್ಪು ಸರ್ನ ಮೀಟ್ ಮಾಡೋಕೆ ಹೋಗಿದ್ರು ಇಂಟರ್ವ್ಯೂಗೆ. ಸೊ ಅವ್ರನ್ನ ಕೇಳಿದ್ರು ಯಾವ ಶೋ ಕೇಳ್ತೀರಾ ಅಂದ್ಬಿಟ್ಟು. ಅವ್ರು ಆ್ಯಕ್ಚುಲಾಗಿ ಅವಾಗ ಹೇಳಿದ್ರು ನನ್ನ ಫೇವ್ರೇಟ್ ಆರ್ ಜೆ ಬ್ಲೇಡ್ ರಾಜ ಅಂದ್ಬಿಟ್ಟು. ಸೊ ಒಂದಿನ ಸ್ಟುಡಿಯೋಗೆ ಬಂದಿದ್ದರು, ಅವ್ರನ್ನ ಬೇರೆ ಯಾರೋ ಇಂಟರ್ವ್ಯೂ ಮಾಡ್ತಾಯಿದ್ರು. ಇಂಟರ್ವ್ಯೂಲು ಆಯಿತು, ಮುಗೀತು, ಆಯಿತು ಅಂದ್ಬಿಟ್ಟು ಎಲ್ಲರನ್ನೂ ಪರಿಚಯ ಮಾಡಿಕೊಟ್ರು. ಹೇಳಿದೆ ಸರ್ ಶ್ರೀನಿ ಅಂತ, ಬ್ಲೇಡ್ ರಾಜ್ ನಾನು ನಿಮ್ಮ ಭಯಂಕರ ಫ್ಯಾನ್ ಸರ್ ಅಂದೆ. ನಾನು ಫ್ಯಾನ್ ರೀ ನಿಮಗೆ, ಡೈಲಿ ಕೇಳ್ತೀನಿ ನಿಮ್ಮ ಶೋ, ಒಂದು ದಿನ ಮಿಸ್ ಮಾಡಿದೆ. So is so humble being a super star. ಅವಾಗ ನಾವು ಅವಾಗ ಅವಾಗ ಹೇಳ್ತೇವೆ ಸರ್ ನಿಮ್ಮ ಹಿಂದೆ ಡ್ಯಾ ಅಲ್ಲಿ ಡ್ಯಾನ್ಸ್ ಮಾಡಿದ್ವಿ, ಆ ಶೋ ಡ್ಯಾನ್ಸ್ ಮಾಡಿದೆ, ಈ ಶೋ ಡ್ಯಾನ್ಸ್ ಮಾಡಿದೆ. But him being so simple and very humble, ಅವ್ರು ಅವಾಗ ರೇಗ್ಸೋರು, ನಾನು ದೊಡ್ಡ ಫ್ಯಾನ್ ರೀ ನಿಮಗೆ, ಎಷ್ಟು ಸಕ್ಕತ್ತಾಗಿ ಮಾತಾಡ್ತೀರಿ, ಅದು ಹೆಂಗೆ ಸುಳ್ಳು ಹೇಳ್ತೀರಾ ಹಂಗೆಲ್ಲ ಅಂದ್ಬಿಟ್ಟು. ಶೋ ವಾಸ್ ನನ್ನ ಶೋನೇ ಆ್ಯಕ್ಚುಲಾಗಿ ಸುಳ್ಳು ಹೇಳ್ಸೋದು ಎಲ್ಲರ ಕೈಲೂ. ಸೊ ಹೆಂಗೆ ಸುಳ್ಳು ಹೇಳ್ತೀರಾ, ಸಕ್ಕತ್ತಾಗಿ ಸುಳ್ಳು ಹೇಳ್ತೀರಾ ಕಣ್ರಿ ಎಲ್ಲರ ಕೈಲೂ ಅಂತ. I think very good memories.